Garddi Gammath ವೀಕ್ಷಕರೇ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮೊನ್ನೆ ಈ ಬಾಗಲಕೋಟೆ ಜಿಲ್ಲೆಯ ಸಮೀರ್ವಾಡಿ ಸಕ್ಕರೆ ಫ್ಯಾಕ್ಟ್ರಿ ಅಂತಕ ಒಂದು ರೈತರ ಒಂದು ಹೋರಾಟ, ಯಾರ ಕಬ್ಬಿಗೆ ಬೆಂಕಿ ಹಚ್ಚಿದಾರ ಒಂದು ಹುಡುಕ್ಯಾಡತ್ತಾರ. ಯಾಕಂದರೆ ಯಾವ ರೈತನೂ ತಾ ಬೆಳೆದಂಥ ಬೆಳೆಗೆ ಬೆಂಕಿ ಹಚ್ಚೋದಿಲ್ಲ, ಬೇಕಾದಷ್ಟು ತ್ರಾಸಾದರೂ ನುಂಗ್ಕೊಳ್ಳುವಂಥ ಸ್ವಭಾವ ರೈತ ಕುಲದ್ದು. ಯಾಕಂದ್ರೆ ಲುಕ್ಸಾನ್ ಆಗೈತೆ ಅಂತೇಳಿ ಅವ ಬೆಳೆ ಬೆಳೆದು ಬಿಡುವುದಿಲ್ಲ. ದೇಶಕ್ಕೆ ಅನ್ನ ಹಾಕೋದನ್ನು ಅವನ ಕಾಯಕಂತ ತಿಳಿದಂಥ ಒಂದು ಯಾವ್ದಾರ ಒಂದು ದೇಶದೊಳಗೆ ಕುಲ ಇದ್ರೆ ಅದು ರೈತ ಕುಲ. ಬೇಕಾದಷ್ಟಾದ್ರೂ ಮತ್ತೆ ಸಾಲ ಮಾಡಿ ಸೋಲ ಮಾಡಿ ಆದರೂ ಅವನ ದೇಶಕ್ಕೆ ಅನ್ನ ಹಾಕ್ತಾನೆ. ತನಗೆ ಕೊಳತದ್ದ ಬಳತದ್ದ ಎಲ್ಲ ಉಪಯೋಗ ಮಾಡಿ ಒಳ್ಳೇದನ್ನ ದೇಶದ ಜನರಿಗೆ ತಿನ್ನಿಸ್ತಾನೆ. ಅಂಥ ಒಂದು ಕುಲ. ಯಾರೂ ತಮ್ಮ ಬೇಕಾದಷ್ಟು ಅನ್ಯಾಯ ಆದ್ರೂ ತಮ್ಮ ಬೆಳೆದ ಬೆಳೆಗೆ ಉದಾಹರಣೆನೇ ಇಲ್ಲ. ಬೆಂಕಿ ಹಚ್ಚಿದ್ದಾಗಲಿ, ಅದನ್ನು ಬಾದ್ ಮಾಡೋದಾಗಲಿ, ಕೆಡಿಸೋದಾಗಲಿ, ಅದು ಕೆಡಾತೈತಂದ್ರೆ ತಾವ ತಿಂತಾರೆ ರೈತ ಕುಲ. ಅಂಥದ್ರೊಳಗೆ ಮೊನ್ನೆ ಈ ಸಮೀರ್ವಾಡಿ ಒಳಗೆ ಒಂದು ರೈತ ಹೋರಾಟ, ಆ ಫ್ಯಾಕ್ಟ್ರಿ ಅವ್ರು ಮಾಡ್ರಂತ ಇವ್ರು ಅಂತಾರು, ಯಾರೋ ಗುಂಡಾಗಳು ಮಾಡ್ರಂತಾರು, ರೈತರ ಹಚ್ಚಿರಂತಾರೋ, ಅದಿರಲಿ. ಆದ್ರೆ ನಾವು ಮೊದಲ ಒಂದು ರೈತ ಹೋರಾಟದಾಗ ಭಾಳ ಸಲ ನಾವು ರಾಜ್ಯದ ಎಲ್ಲ ರೈತರಿಗೆ ಹೇಳಿದ್ದು, ನಾವು ಕೈಯಾಗ ತೊಗೋಬೇಡ್ರಿ, ಈ ಸಂಘಟನಾ ಮುರ್ಯಾಕ ಒಟ್ಟು ಒಂದು ಕೆಲವೊಂದು ಶಕ್ತಿಗಳು, ದುಷ್ಟ ಶಕ್ತಿಗಳ ಈ ರೈತ ಹೋರಾಟನ ಮುರಿತಾವು, ಈ ರೈತ ಹೋರಾಟನ ಮತ್ತು ಹೊಳ್ಳಿ ಹೋರಾಟ ಕನಿ ಆಗದಂಗೆ ನೋಡ್ಕೋತಾವಂತ ನಾವೊಂದು 2-3 ಎಪಿಸೋಡ್ದಾಗ ಹೇಳೀನಿ. ಆದರೂ ರೈತರ ಕೈ ಮೀರ್ತ ಬಾಗಲಕೋಟೆ ಬಿಜಾಪುರ ಜಿಲ್ಲಾದಾಗ ಕೈ ಮೀರಿ ಹೋತದ. ಆದರೂ ಕೂಡ ಅಲ್ಲಿ ಒಂದು ಹಳೆ ಬಾಕಿ ಕೊಡ್ಲಾರ್ಕ ತೀವ್ರ ಸ್ವರೂಪ ಪಡೆದಿತ್ತು. ಆದರೂ ರೈತರ ಅಲ್ಲಿಯ ಸಮೀರ್ವಾಡಿ ಗೋದಾವರಿ ಅದು ಸಕ್ರೆ ಫ್ಯಾಕ್ಟ್ರಿಗೆ ಹೋದ ಕಬ್ಬ ನಿಲ್ಲಿಸಿದಾಗ ಅಲ್ಲಿ ಯಾರು ಏನು ಮಾಡಿದಾರೆ ಅನ್ನೋದು ಪೊಲೀಸರು ತನಿಖೆ ಮಾಡ್ತಾರೆ, ಯಾರು ತಪ್ಪಿಸ್ತಾರೆ ಸಿಗ್ತಾರೆ. ಆದ್ರೆ ರೈತರ ಅನೇಕ ಟ್ಯಾಕ್ಟ್ರಿಗಳ ಕಬ್ಬ ಅವ್ರ ಕಣ್ಣು ಉಜರನ್ನ ಬೆಳೆದ ಬೆಳೆಗೆ ಬೆಂಕಿ ಹಚ್ಚಿದ್ರು. ಈಗ ಆ ಸಮೀರ್ವಾಡಿ ಫ್ಯಾಕ್ಟ್ರಿ ಏನೋ ಆಗುವತ್ತಕ್ಕ ಆ ಏನು ಹಾನಿ ಆಗೈತಿಲ್ಲ, ಆ ಹಾನಿ ನಾವು ಕಾರ್ಖಾನೆಯಿಂದ ಭರಿಸ್ತೇವಂತ ರೈತರಿಗೆ ಸಮಾಧಾನ ಹೇಳಿದ್ದಾರೆ. ಎಷ್ಟೇ ಇರಲಿ, ಇನ್ಶೂರೆನ್ಸ್ ಆತು ಇದಾತು ಎಲ್ಲ ಸಿಗ್ತಾವ. ಆದ್ರೆ ಸಮೀರ್ವಾಡಿ ಫ್ಯಾಕ್ಟ್ರಿ ಅವರ ಈ ಒಂದು ಅದೇನು ನಾವು ಸರ್ವೆ ಮಾಡಿ ಆ ದುಡ್ಡು ಕೊಡ್ತೇವಂತ ಹೇಳಿದ್ನ ಒಂದು ಸ್ವಲ್ಪ ಮಟ್ಟಿಗೆ ಸಮಾಧಾನ ಅನಿಸ್ತೈತೆ. ಅದೇ ರೀತಿ ಕೊಡಬೇಕಾದ ಬಾಕಿಗಳು ರೈತರಿಗೆ ಕೂಡಲೇ ಅಲ್ಲಿ ಆ ಸಕ್ಕರೆ ಫ್ಯಾಕ್ಟ್ರಿಗಳು ಕೊಟ್ಟ ರೈತರಿಗೆ ಕಾಯಕಲ್ಪ ನೀಡಬೇಕು, ರೈತ ಹೋರಾಟಕ್ಕೆ ಒಂದು ಬೆಂಬಲ ಕೊಡಬೇಕು, ರೈತರ ಬೆಳೆ ಬೆಳೆದ ಬೆಳೆಗೆ ಒಂದು ಬೆಲೆ ಕೊಟ್ರೆ ರೈತ ನಕ್ಕೋತಿರ್ತಾನೆ. ಮತ್ತು ರೈತ ನಕ್ಕೋತಿದ್ದಾಗ ನೀವು ನಕ್ಕೋತಿರ್ತೀರಿ. ಆದ್ರೆ ರೈತ ಮರ್ಮರ ಮಾಡಿದಂದ್ರೆ ಎಂದೂ ನಿಮ್ಗೆ ಸಕ್ರೆ ಫ್ಯಾಕ್ಟ್ರಿ ಮಾಲಕಗೆ ಉಜ್ಳಾಗೋದಿಲ್ಲ. ನೀವು ನಕ್ಕೋತಿರ್ಬೋದು, ಆದ್ರೆ ಮಾನಸಿಕ ಕೊರಗು ಮಾತ್ರ ನಿಮ್ಮಲ್ಲಿ ಇರ್ತೈತೆ. ಅದಕ್ಕೆ ದಯಮಾಡಿ ಈ ಸಮೀರ್ವಾಡಿ ಫ್ಯಾಕ್ಟ್ರಿ ಅವರ ರೈತರಿಗೆ ಸ್ವಲ್ಪ ಆದರೂ ಈಗ ಮಾಡ್ತೀವಂದಾರ, ಅದನ್ನು ರೈತರ ಒಂದಿಟ್ಟು ಖುಷಿಲೇ ಸ್ವೀಕಾರ ಮಾಡತ್ತಾರ. ಆದ್ರೆ ಒಟ್ಟಾರೆ ಈ ಒಂದು ಮುಂದಿನ ದಿನಮಾನದಾಗ ಕಬ್ಬು ಕಾಟ ಹೊಡಿಯೋದಾಗಲಿ ಅಥವಾ FRP ಅಥವಾ ರಿಕವರಿ ಒಳಗೆ ಮೋಸ ಮಾಡೋದನ್ನು ಬಿಟ್ಟು ನ್ಯಾಯಯುತವಾಗಿ ರೈತರಿಗೆ ಒಂದು ಹಣ ಕೊಡುವ ವ್ಯವಸ್ಥೆ ಒಂದು 14 ದಿವಸದಾಗ, ಕಬ್ಬು ಮುಟ್ಟಿದ ಹಣದ 14 ದಿವಸದಾಗ ಅವ್ರ ಅಕೌಂಟಿಗೆ ಜಮಾ ಮಾಡಿದ್ರೆ ರೈತರ ಒಂದಿಟ್ಟು ಒಳ್ಳೆತನದಲ್ಲೇ ಬದುಕ್ತಾರಂತೇಳಿ ರೈತ ಹೇಳಿದ್ದು ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.